ಉಪ್ಪು ಉಪ್ಪು ಹಾಕ್ಲಿಕ್ಕಿಲ್ವಾ ಇದಕ್ಕೆ?
ಹಾಕ್ಲಿಕ್ಕೆ ಉಂಟು ಉಪ್ಪು ಹಾಕಿ.
ಉಪ್ಪು ಬಾರಿ ಚಂದಾಗಿದೆ, ಸೂಪರ್ ಆಗಿದೆ. ಹೀಗೆ ಹಲಸಿನ ಹಣ್ಣು ತಿನ್ನೋದಕ್ಕಿಂತ ಇದನ್ನು ಮಾಡಿ ತಿನ್ಬೋದಲ್ಲ.
ಎಕ್ಸ್ಟೆಂಡ್ ಮಾಡುದು ಪುನಃ ನಾಲ್ಕು ಗಂಟೆಗೆ
ಹಾ, ಪುನಃ ನಾಲ್ಕು ಗಂಟೆಗೆ ಹೇಳುದು ಎಲ್ಲ, ಮತ್ತೆ ಅಡಿಗೆ ಕೆಲಸ ಎಲ್ಲ, ಓ ಎಲ್ಲ ಇವರೇ ಮಾಡುದದ್ದು.
ಸೈಕಲ್ ಎಲ್ಲ ಎಲ್ಲ ಎಲ್ಲ
ಒಮ್ಮೆ ಮುಖ ಒಮ್ಮೆ ಕನ್ನಡಿಯಲ್ಲಿ ನೋಡ್ತೀರಾ?
ತುಂಬಾ ಒಳ್ಳೆದಿತ್ತಲ್ಲ.
ನಾಲ್ಕು ಗಂಟೆ ಹೇಳುದು ಬಿಲ್ಡಪ್ ನೋಡಿದ್ರೆ ನಂಗೆ ಆಶ್ಚರ್ಯ ಆಯ್ತು, ಆಗ್ಬೋದು ನಾಲ್ಕು ಗಂಟೆಗೆ ಎದ್ದು. ಹಾ ಹಾ
ಇದು ಪೀಸ್ ಇದು ಕಸೆ ಇದು
ಇದು ಪಾಪ ನಾಲ್ಕು ಗಂಟೆಗೆ ಹೇಳುದು ಹುಡುಗಿ ಇದು.
ಹಾಗೆ ಆಯ್ತು, ಅಭ್ಯಾಸ ಇತ್ತು, ನಾನು ಮಾಡಿದಲ್ಲ ಹಾಗೆ ಆಯ್ತು.
ಆ ಹೌದು ಹೌದು.
ಬೆಲ್ಲ ಎಳ್ಳಿಗೆ ಬರಲಿಲ್ಲ,
ಎಂತ ಎಂತ ಒಳ್ಳೆ ಪರಿಮಳವೇ ಇಷ್ಟು ಚಂದ ಬರ್ತಾ ಉಂಟು. ಹಾ
ನಾನು ಮಾಡಿದಲ್ಲ ಹಾಗೆ ಆಯ್ತು. ಗೋಡು ಗೋಡು ಮೊಣೆತ್ತಸಿಲ್ಲ, ಬೆಲ್ಲ ಮೊಣೇನಿ ಅಷ್ಟೇ.
ಹಾ ಮಂಡೆಗೊಂದು ಕೊಟ್ಟಿ ಕೊಡ್ಬೇಕು ಕೊಡ್ಬೇಕು. ನಾಲ್ಕು ಗಂಟೆಗೆ ಹೇಳ್ತಾಳಂತೆ ನಾಲ್ಕು. ಹಾ, ಸ್ವಲ್ಪ ನೀರು.
ಸ್ವಲ್ಪ ನೀರು ಯಾಪುರ ಸಂಗಚಿನಾವ ಪುಡೆ ನೀರನ್ನಿಗ ಹಣ್ಣಿತ್ತು.
ಹ್ಮ್
ಹೌದಾ?
ಹ್ಮ್
ಎಸ್, ಈಗ ನೀವು ಟೇಸ್ಟ್ ಮಾಡಿ.
ನಾನು ನಾನು ತಿನ್ಲಿಲ್ಲ ಇಷ್ಟವರೆಗೆ ಇದು.
ನನ್ನ ಸ್ವರ್ಗ ಸ್ವರ್ಗ.
ಇದಂತ ಹೇಳಿದ್ರೆ ಸ್ವರ್ಗ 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 ಸೂಪರ್ ಆಗಿದೆ ಆಯ್ತಾ? ಏ ಟೆನ್ ಅಂತ ಔಟ್ ಆಫ್ ಟೆನ್ ಕೈ. ಹಾ ನೈನ್ ಮಾ ಟೆನ್ ವೈ ಮೇ ಬಾರ್ಲಾ ಇದೆಲ್ಲ ನಂಗೆ ಅಥರ್ವ.
ಫ್ರೆಂಡ್ಸ್, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ.
ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ Kinis Vasariಯಲ್ಲಿ ಒಂದು ಸ್ಪೆಷಲ್ ಆದ ಯುನೀಕ್ ಆದ ರೆಸಿಪಿಯನ್ನ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಅವ್ರು ಯಾರಂತ ಹೇಳಿದ್ರೆ ವಿಶ್ರುತಾ ಕಿಣಿ. Welcome Vishruta Kini ಅವರೇ, ಬನ್ನಿ.
ನಮಸ್ತೆ.
ಇವರನ್ನು ನೀವು ನಮ್ಮ ಫ್ಯಾಮಿಲಿಯ ತುಂಬಾ ವಿಡಿಯೋಸ್ ಅಲ್ಲೆಲ್ಲ ನೋಡಿರ್ತೀರಿ. ಇವರು ಯಾರಂತ ಹೇಳಿದ್ರೆ ನಮ್ಮ ಅನಿತಕ್ಕನ ಅನಿತಕ್ಕ ಮತ್ತೆ ವೀರೇಂದ್ರ ಬಾವ ಇವರ ಮಗಳು, ಮೊದಲನೇ ಮಗಳು ವಿಶ್ರುತಾ ಕಿಣಿ ಅವರು. ಹಾಗೆ ಇವತ್ತು ಎಂತ ಮಾಡ್ತಿದ್ದೀರಿ ವಿಶ್ರುತಾ?
ಇವತ್ತು ಹಲಸಿನ ಹಣ್ಣಿದು upkari ಮಾಡ್ತಿದ್ದೇವೆ, ಅಂದರೆ ಸಂಜೆ ಸ್ನ್ಯಾಕ್ಸಿಗೆ.
ಓಕೆ, ಹಾ
ಸ್ನ್ಯಾಕ್ಸ್ ನನ್ನ ಅಮ್ಮ ಎಲ್ಲ ನನಗೆ ತುಂಬ ಇಷ್ಟ ಇದಂದರೆ. ನಾನು ಕಾಲೇಜಿಂದೆಲ್ಲ ಬರುವಾಗ ಮುಂಚೆಯಿಂದ ಅವರಮ್ಮ ಎಲ್ಲ ಮಾಡ್ತಿದ್ರಂತೆ, ಅಜ್ಜಿ, ನನ್ನ ಅವ್ರು ನನ್ನ ಅಜ್ಜಿ.
ಅಜ್ಜಿ, ಹಾ ಹಾ ಹಾ
ಹಾಗೆ ಅಮ್ಮ ನನಗೆ ಸಹ ಹೀಗೆ ಹೀಗೆ ಹೇಳ್ತಿದ್ರು ಅಜ್ಜಿಯಲ್ಲಿ, ನಾನು ಸಹ ಮಾಡಿಕೊಡಿ ಅಂತ ಹೇಳಿ ಸಂಜೆ ನಾನು ಕಾಲೇಜಿಂದ ಬರುವಾಗ ರೆಡಿ ಮಾಡಿಡಿ ಅಂತ. ಮತ್ತೆ ನನಗೆ ತುಂಬ ಇಷ್ಟ ಆಯ್ತು ಫಸ್ಟಿಗೆ ಮಾಡಿದ ಮೇಲೆ.
ಹಾ
ಅದಕ್ಕೆ ಮತ್ತೆ ಬೇಕು ಬೇಕಂತ ನಾನೇ ಹೇಳ್ತಿದ್ದೆ, ಇದು ಮಾಡಿ ಇದು ಮಾಡಿ.
ಇವತ್ತು ವಿಶ್ರುತಾ ಕಿಣಿ ಅವರು ಲೈವ್ ಆಗಿ ಬಂದು ಈ ರೆಸಿಪಿಯನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಇವತ್ತಿನ ರೆಸಿಪಿಯನ್ನ ಶುರು ಮಾಡುವಲ್ಲ.
ಶುರು ಮಾಡ.
ಓಕೆ ವಿಶ್ರುತಾ ಅವರೇ, ಈಗ ಇದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ಎಂತೆಲ್ಲ ಅಂತ ಹೇಳಿ ನಮ್ಗೆ.
ಹಾಂ ಹಾಂ ಅಷ್ಟೇನು ಇದಿಲ್ಲ, ಸಿಂಪಲ್ ಆಗಿ ಮನೇಲಿರುವ ಐಟಮ್ಸೇ ಇರುವುದು.
ಹಾ ಹೇಳಿ.
ಇದು ಸಾಸಿವೆ, ಉದ್ದಿನಬೇಳೆ, ಗ್ರೀನ್ ಚಿಲ್ಲಿ, ರೆಡ್ ಚಿಲ್ಲಿ, ಸ್ವಲ್ಪ ಹಿಂಗಿನ ಹುಡಿ, ಕಾಯಿ ತುರಿ, ಕರಿಬೇವು ಮತ್ತು ಹಲಸಿನ ಹಣ್ಣು.
ಹ್ಮ್ ಹ್ಮ್ ಓಕೆ. ಹ್ಮ್
ಅದು ಸ್ವಲ್ಪ ಹೀಗೆ ದೊಡ್ಡ ಶೇಪ್ ಹೀಗೆ ಇರ್ತದೆ, ನಾವು ಸ್ವಲ್ಪ ಕಟ್ ಮಾಡಿ ಅದನ್ನು ಸಪೂರವಾಗಿ ಇದು ಮಾಡಬೇಕು.
ಹಾ, ಉದ್ದುದ್ದಕ್ಕೆ ಹೆಚ್ಕೊಳ್ಬೇಕಲ್ಲ.
ಹೌದು, ಹೌದು ಹೌದು.
ಹ್ಮ್ ಓಕೆ.
ಹ್ಞೂ ಹ್ಞೂ
ಹಾ, ಮೊದಲಿಗೆ ತೆಂಗಿನ ಎಣ್ಣೆ. ಓಕೆ ಓಕೆ, ಈಗ ನೆಕ್ಸ್ಟ್ ಎಂತ ಹಾಕಬೇಕು?
ನೆಕ್ಸ್ಟ್ ಸಾಸಿವೆ.
ಓಕೆ. ಹ್ಞೂ, ಎಣ್ಣೆ ಕಾದ ಕೂಡಲೇ ಸಾಸಿವೆ.
ಸಾಸಿವೆ ಸ್ವಲ್ಪ ಸೌಂಡ್ ಆದ ಮೇಲೆ ಪಟ್ ಪಟ್ ಚಟ್ ಪಟ್ ಹೇಳುವಾಗ ಅದಕ್ಕೆ ಉದ್ದಿನ ಬೇಳೆ ಹಾಕ್ಲಿಕ್ಕೆ.
ಹಾಂ ಓಕೆ. ಹಾಂ ಹಾಂ, ಸೌಂಡ್ ಮಾಡ್ತಾ ಉಂಟು ಸಾಸಿವೆ. ಹ್ಞೂ, ಉದ್ದಿನ ಬೇಳೆ.
ಉದ್ದಿನ ಬೇಳೆ ಉದ್ದಿನ ಬೇಳೆ ಸ್ವಲ್ಪ ಲೈಟಾಗಿ ರೆಡ್ ಆಗಬೇಕು. ಸ್ವಲ್ಪ ಆದ ಮೇಲೆ ನಾನು ಈಗ ಗ್ರೀನ್ ಚಿಲ್ಲಿ
ಹ್ಞೂ
ಮತ್ತು ರೆಡ್
ಓಕೆ.
ಸ್ವಲ್ಪ ಹೀಗೆ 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 ಮಾಡಿ, ಹೀಗೆ ಹೀಗೆ ಮಾಡಿ.
ಹಾಂ, ಹೀಗೆ ಹೀಗೆ ಮಾಡಬೇಕು. ಹಾಂ
ಮತ್ತು ಹಿಂಗಿನ ಹುಡಿ ಒಂದಿಷ್ಟು,
ಹಾಂ, ತೋರಿಸಿ ಎಷ್ಟು ಹಾಕಬೇಕು. ಹಾಂ ಓಕೆ. ಹಾಂ, ಒಳ್ಳೆ ಪರಿಮಳ ಬರ್ತಾ ಉಂಟು ಗಮ್ಮಂತ ಒಗ್ಗರಣೆ. ಆಹಾ.
ಕರಿಬೇವು.
ಓಕೆ
ಈಗ ಹಲಸಿನ ಹಣ್ಣು ಕಟ್ ಮಾಡಿದ್ದನ್ನು ಇದಕ್ಕೆ ಹಾಕುದು.
ಓಕೆ, ಆಗ್ಬಹುದಾ? ನಿಮ್ಮ ಅಮ್ಮನಿಗೆ ಒಳ್ಳೇದು, ನೀನೆಲ್ಲ ಅಡುಗೆ ಮಾಡ್ತೀಯ ಅಂತ ಅಲ್ಲ?
ಮತ್ತೆ ಎಲ್ಲ ನಾನೇ ಬೆಳಿಗ್ಗೆ ಏಳುದು ನಾಲ್ಕು ಗಂಟೆ.
ನೋಡ ನೋಡ, ನಿನ್ನದೊಂದು ದಿನಚರಿಯನ್ನು ನಮ್ಮ ಜೊತೆ ಒಂದು ಶೇರ್ ಮಾಡು, ಕೇಳುವ. ನೋಡಿ ಎಷ್ಟು ಚಂದ ಅಡುಗೆ ಮಾಡ್ಲಿಕ್ಕೆ ಬರ್ತದೆ ಅವಳಿಗೆ. ನಿಜವಾಗ್ಲೂ ನಂಗೆ ಖುಷಿ ಆಯ್ತು. ಹೀಗೆ ಕಾಲೇಜು ಮಕ್ಕಳು ಎಲ್ಲ ಅವರ ತಂದೆ ತಾಯಿಗೆಲ್ಲ ಹೆಲ್ಪ್ ಮಾಡಿದ್ರೆ ಸ್ವಲ್ಪ ಮನೆ ಕೆಲಸದಲ್ಲಿ ಆ ಒಳ್ಳೇದಲ್ವಾ ನಮ್ಗೆ ಕೂಡ. ಹಾಗೆ ನಿಮ್ಮದೀಗ ದಿನಚರಿಯನ್ನು ನಮ್ಮ ಜೊತೆ ಒಂದು ಶೇರ್ ಮಾಡ್ಬೋದಾ ಎಂತೆಲ್ಲ ಅಂತೇಳಿ?
ಹಾ, ನನ್ನ ದಿನಚರಿ ಎಂತ ಹೇಳುದು, ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳ್ತೇನೆ ಗೊತ್ತುಂಟ ನಾನು. ನಾಲ್ಕು ಗ ಆ ಮಲಗುವಾಗ ಲೇಟ್ ಆದರೂ ಹೇಳುವುದು ನಾಲ್ಕು ಗಂಟೆಗೆ ಎದ್ದು ತಿಂಡಿ ಎಲ್ಲ ನಾನೇ ಮಾಡುದು ಮನೆಯಲ್ಲಿ.
ನಾಲ್ಕು ಗಂಟೆಗೆ? ಹಾ ನೋಡ ಹೇಳಿ. ಹಾ
ತಿಂಡಿ ಎಲ್ಲ ನಾನೇ ಮಾಡಿ ಮತ್ತೆ ಅಮ್ಮ ಅಮ್ಮ ಎಲ್ಲ ಮಲಗಿರ್ತಾರೆ, ನಾನೇ ಬೆಳಿಗ್ಗೆ ಏಳಿ ತಿಂಡಿ ಎಲ್ಲ ಮಾಡ್ಬೇಕು ಎಲ್ಲರಿಗೆ. ನಾಲ್ಕು ಮಾಡಿ ಅದೆಲ್ಲ ಆಗಿ ಸ್ನಾನ ಮಾಡಿ ದೇವರದೆಲ್ಲ ಪೂಜೆ ಆಗಿ ಅವರೆಲ್ಲ ಏಳುವಾಗ ನನ್ನ ತಿಂಡಿ ನಾನು ರೆಡಿಯಾಗಿ ಆಗ್ತೇನೆ.
ಹಾ ಹ್ಮ್ ಓ ಹ್ಮ್
ಮತ್ತೆ ಕಾಲೇಜಿಗೆ ಹೋಗುದು. ಕಾಲೇಜಿಗೆ ಹೋದ ಮೇಲೆ ಬರುದು, ಬೇಗ ಬರುದು. ಲಂಚ್ ಬ್ರೇಕಿಗೆ ಬಂದು ಅದು ಅಡಿಗೆ ಊಟ ಮಾಡಬೇಕಲ್ಲ, ಊಟಕ್ಕೆ ನಾನೇ ಮಾಡಬೇಕು, ಊಟಕ್ಕೆ ಸಹ ನಾನೇ ಮಾಡುದು. ಮತ್ತೆ ಹಾಲ್ ಪುನಃ ಊಟ ಮಾಡಿ ರಪ್ಪ ಕಾಲೇಜಿಗೆ ಓಡುದು.
ಓ
ಪುನಃ ಮತ್ತೆ ಸಂಜೆ ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ. ಸಂಜೆ ಬರುದು ತಿಂಡಿ ರಾತ್ರಿಗೆ ಪುನಃ ಮಾಡಬೇಕು, ರಾತ್ರಿಗೆ ಪುನಃ ನಾನೇ ಮಾಡುದು.
ಓ
ಮತ್ತೆ ಎಂತ ಅಮ್ಮ ಎಂತ ಸೀರಿಯಲ್ ನೋಡ್ತಾ ಇರ್ತಾರೆ ಸಂಜೆ, ಮಧ್ಯಾಹ್ನ ಬರುವಾಗ ಫೋನ್ ನೋಡ್ತಾರೆ ಇರ್ತಾ ಇರ್ತಾರೆ, ಇಲ್ಲ ಮಲಗಿರ್ತಾರೆ.
ಹ್ಮ್ ಓ ಹಾ, ಅಡಿಗೆ ಸೀರಿಯಲ್ ನೋಡ್ತಾರಮ್ಮ.
ರಾತ್ರಿ ಪುನಃ ಸೀರಿಯಲ್ ಉಂಟು, ಪೂರ ಸೀರಿಯಲ್.
ಹಾ ಹ್ಮ್ ಹಾ
ಮತ್ತೆ ಊಟ, ಮತ್ತೆ ಎಲ್ಲ ಆದದನ್ನ ಕ್ಲೀನ್ ನಾನೇ ಮಾಡ್ಬೇಕಲ್ಲ ಕಿಚನಿದ್ದು ಹೊಸ.
ಹೌದು. ಹಾ, ಕಸ ಗುಡಿಸಿ ಒರೆಸುದು ಎಲ್ಲ ನೀನೇ ಮಾಡುದು ಮನೆಯಲ್ಲಿ?
ಹಾ ಅದು ಹಾ ರಾತ್ರಿದು ತಿ ಊಟದ್ದೆಲ್ಲ ಪಾತ್ರೆ ಅದು ಸಹ ನಾನೇ, ಹಾ ಅದೆಲ್ಲ ನಾನಾಗಿ ಓದುದು.
ಪಾತ್ರೆ ಎಲ್ಲ ತೊಳಿಲಿಕ್ಕೆ ಎಲ್ಲ ಇರ್ತದೆ. ಹಾ ಹಾ, ಓದ್ಲಿಕ್ಕೆ.
ಅದು
ಹಾ, ಎಷ್ಟು ಗಂಟೆ ತನಕ ಓದ್ತೀರಿ?
ನಾನು <laughs>
ಅವರದ್ದೊಂದು ದಿನಚರಿ ಕೇಳಿ ನೋಡಿ. ನಮ್ಮ ಆದಿತ್ಯ ಕಿಣಿ ಅವರು ಬಂದ್ರು ಇಲ್ಲಿ. ಹಾ
ಆ ದಿನಚರಿ ಅದೇ, ಆ ಓದಬೇಕು.
ಹಾ
ಮತ್ತೆಲ್ಲ ಆಗಿ ಕ್ಲೀನಾಗಿ ಆಗುವಾಗ ಹತ್ತುವರೆ ಹನ್ನೊಂದು ಆಗ ಆಗ್ತದೆ ಅಲ್ಲ.
ಹಾ ಕ್ಲೀನ್ ಎಲ್ಲ ಆಗುವ ಹತ್ತುವರೆ ಹನ್ನೊಂದು. ಓದುವಾಗ ಎಷ್ಟು? ಹನ್ನೆರಡು ಆಗ್ತದಾ?
ಓದುವಾಗ ಒಂದು ತನಕ ಓದುದು, ಒಂದೂವರೆ ಎಕ್ಸಾಮ್ ಎಲ್ಲ ಇದ್ರೆ ಸ್ವಲ್ಪ ಎರಡು ಸ್ವಲ್ಪ ಎಕ್ಸ್ಟೆಂಡ್ ಮಾಡುದು, ಪುನಃ ನಾಲ್ಕು ಗಂಟೆಗೆ
ಒಂದು ಗಂಟೆ ತನಕ. ಹಾ ಹಾ ಪುನಃ ನಾಲ್ಕು ಗಂಟೆಗೆ ಏಳುದು ಎಲ್ಲ, ಮತ್ತೆ ಅಡಿಗೆ ಕೆಲಸ ಎಲ್ಲ, ಓ ಎಲ್ಲ ಇವರೇ ಮಾಡುದಂತೆ.
ಸೈಕಲ್ ಎಲ್ಲ ಎಲ್ಲ ಎಲ್ಲ
ಒಮ್ಮೆ ಮುಖ ಒಮ್ಮೆ ಕನ್ನಡಿಯಲ್ಲಿ ನೋಡ್ತೀರಾ? ಅಲ್ಲ ಮಾರ, ಇಷ್ಟೆಲ್ಲ ಕೆಲಸ ಮಾಡಿ ಅಮ್ಮ ಖಾಲಿ ಮೊಬೈಲ್ ನೋಡುದು, ಟಿವಿ ನೋಡುದು, ಮಲಗುದು ಅಷ್ಟೇ ಅಲ್ಲ.
ಟಿವಿ ನೋಡುದು, ಮಲಗುದು. ಹಾ, ಮತ್ತೆ ಹೊರಗೆ ಹೋಗಿದ್ರೆ ಅಪ್ಪ ಓಡುದು, ನಾನು ಮನೆಯಲ್ಲೇ ಹಾಗೆ.
ಹಾ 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 ನೀವು ಎಲ್ಲ ನಿಮ್ಮನೇಲೆಲ್ಲ ಉಲ್ಟಾ ಅಲ್ಲ?
ನಮ್ಮದ್ರಲ್ಲೆಲ್ಲ ಉಲ್ಟಾ ಉಲ್ಟಾ ನಮ್ಮದೆಲ್ಲ ಉಲ್ಟಾ.
ಅಂದ್ರೆ ಈಗ ನನ್ಗೆ ಅನಿಸ್ತಾ ಉಂಟು, ನೀವು ಹೇಳಿದ್ದೆಲ್ಲ ಉಲ್ಟವಾ ಅಂತ ಹೇಳಿ ಅನಿಸ್ತಾ ಉಂಟು.
ನಿಜ ಹೇಳಿದ್ ನಾನು.
ಆ ನೋಡು, ಅನಿತಕ್ಕನಿಗೊಂದು ಫೋನ್ ಮಾಡಿ ಕೇಳುವ.
ಹಾ
ಫೋನ್ ಮಾಡೋಣ.
ಹಾ, ನೀವು ಫೋನ್ ಮಾಡೋದು ತುಂಬಾ ಟೈಮ್ ಆಯ್ತಲ್ಲ, Kinis Vasariಯಲ್ಲಿ ಬಿಸಿ.
ಹೌದು ಹೌದು, ಒಂದು ಫೋನ್ ಮಾಡುವನ ಅಂತೇಳಿ.
ಹಾ
ನೋಡ, ಮಗಳೊಂದು ಹೀಗೀಗೆ ಹೇಳ್ತಿದ್ದಾಳೆ, ಎಂತ ಅಂತ ವಿಷಯ ಅಂತ ಅಂತ ಗೊತ್ತಾಗ್ಬೇಕಲ್ಲ ನಮ್ಗೊಂದು.
ಮಾಡಿ ಮಾಡಿ ಹಂಗೆ ಒಂದು ಕಟ್ಟುಕ ಹಂಗೆ ಕಾಯಿ ತುರಿ
ಹಲೋ ಹಲೋ,
ಹಾ सांगो.
ಹಾ कसं गो तुसं तुगेल दू हांगा व्हिडिओ लाईव्ह जाता आसात आमगेले ವಿಡಿಯೋ ರಿ ತುಕ ಕಾಲ್ केला हांव हांगा तुगेले.
ಹಾ ಹೋಯಾ.
ನಿಮ್ಮ ಮಗಳು ಎಂತ ಹೇಳ್ತಾ ಇದ್ದಾಳಂದ್ರೆ, ಅವಳೇ ನಾಲ್ಕು ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ನಿಮ್ಗೆ ಎಲ್ಲ ತಿಂಡಿ ಊಟ ಎಲ್ಲ ರೆಡಿ ಮಾಡಿ ಮತ್ತೆ ಕಸ ಗುಡಿಸಿ ಒರೆಸಿ ಮತ್ತೆ ಎಲ್ಲ ದೇವರದೆಲ್ಲ ಕೆಲಸ ಮಾಡಿ ಕಾಲೇಜಿಗೆ ಹೋಗುದಂತೆ.
ಹಾ ಹಾ
ಕಾಲೇಜಿಂದ ಬರುವಾಗ ನೀವು ಮಲಗಿರ್ತೀರಿ, ಇಲ್ಲ ಸೀರಿಯಲ್ ನೋಡ್ತಿರ್ತೀರಿ, ಮೊಬೈಲ್ ನೋಡ್ತೀರಿ ಅಂತೆ.
ಹಾ
ಹಾಗೆ ಮತ್ತೆ ಪುನಃ ಅವಳೇ ಬಂದು ರಾತ್ರಿಗೆ ಸಮೇತ ಅಡಿಗೆ ಎಲ್ಲ ಮಾಡಿ ಮತ್ತೆ ಹನ್ನೊಂದು ಗಂಟೆ ತನಕ ಅದು ಪಾತ್ರೆ ಎಲ್ಲ ತೊಳೆದು ರಾತ್ರಿ ಹನ್ನೆರಡು ಒಂದೂವರೆ ತನಕ ಅವಳು
ಹಾ ಹಾ ಹಾ
ಓದುದು
ಓದುದಂತೆ. ಮತ್ತೆ ಪುನಃ ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳ್ಲಿಕ್ಕಂತೆ ಅವಳಿಗೆ.
ಹಾ. ಹೌದಾ? ಓ, ಆಗ ಅಷ್ಟಾದ್ರೆ ನಂಗೆ ತುಂಬಾ ಒಳ್ಳೇದಿತ್ತಲ್ಲ.
ಆ
ಎಲ್ಲ ನಾನೇ ನಾನೇ ಮಾಡುದಲ್ಲ, ಕೆಲ್ಸದವಳಿದ್ದಾಳೆ ಹೊರಗಿನ, ಅಡಿಗೆಲ್ಲ ನಾನೇ ಮಾಡುದು. ಏನ್ ಮಾಡುದಿಲ್ಲ ಅಂತ ಹೇಳಲಿಕ್ಕೆ ಒಂದೊಂದು ಸಲ ಎಲ್ಲಿ ಆದ ಅವಳಿಗೆ ಬೇಕಾದ
ಆ
ಮೂಡ್
ಜ್ಯೂಸ್, ಚಪಾತಿಯ ಇನ್ನೊಂದ ಎಲ್ಲ ಮಾಡ್ತಾಳೆ.
ಆ ಹಾ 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 ಹೌದಾ?
ಮಾಡುದೇ ಇಲ್ಲ ಅಂತ ಅಲ್ಲ, ಒಂದೊಂದ್ಸಲ ಇಲ್ಲಿ ಅದು ಮಾಡ್ತಾಳೆ.
ಅಲ್ಲ, ಬಿಲ್ಡಪ್ ಕೊಟ್ಟ ಲೆವೆಲ್ ನೋಡಿದ್ರೆ ನಾಲ್ಕು ಗಂಟೆಗೆ ಎದ್ದೆಲ್ಲ ಪಾಪ ಅವು ಕೆಲಸ ಎಲ್ಲ ಮಾಡಿ ಅಮ್ಮನಿಗೆ ಅಪ್ಪನಿಗೆಲ್ಲ ತಿಂಡಿ ಎಲ್ಲ ಮಾಡಿ ನಾನೇ ಹೋಗುದು. ಮತ್ತೆ ಪುನಃ ಲಂಚ್ ಬ್ರೇಕ್ ಅಲ್ಲಿ ಪುನಃ ಬರ್ತಾಳಂತೆ ನಿಮ್ಗೆ ಬಡಿಸಿ ಎಲ್ಲ ಕೊಡ್ಲಿಕ್ಕೆ ಅವಳು. ಅವಳೆ
ಇಲ್ಲ ಹೇಳಿದ್ರೆ ಅಂತ ಹೇಳಿ ಎಕ್ಸಲೆಂಟ್ ಆಯ್ತು.
ಹೇಳಲಿಕ್ಕೆ ಎಂತ ಆಗ್ಬೇಕಲ್ಲ, ಎಲ್ಲ ಹೇಳುದು ಬಿಲ್ಡಪ್ ನೋಡಿದ್ರೆ ನಂಗೆ ಆಶ್ಚರ್ಯ ಆಯ್ತು.
ಹಾ
ಆಗ್ಬೋದು ನಾಲ್ಕು ಗಂಟೆಗೆ ಎದ್ದು. ನಮ್ಮ ಈಗಿನ ಜನರೇಷನ್ ಎಲ್ಲರೂ ಇದನ್ನು ನೋಡಿ ಒಂದು ಕಲಿಬೇಕು, ಇದನ್ನು ಮಾದರಿ ಆಗಿರ್ಲಿ ಅಂತೆಲ್ಲ ನಾನಂದ ಹೇಳಿದ್ರೆ ಇದು ನೋಡಿದ್ರೆ ಹೀಗೆ.
ಹಾ ಹಾ
ಹಾ, ಇರ್ಲಿ ಇರ್ಲಿ, ಪರವಾಗಿಲ್ಲ, ಅಡಿಗೆ ಎಲ್ಲ ಮಾಡ್ತಾಳಲ್ಲ, ಓಕೆ, ಖುಷಿ ಆಯ್ತು.
ಹಾ ಗೊತ್ತುಂಟು ಸ್ವಲ್ಪ ಸ್ವಲ್ಪ. ಹಾ ಓಕೆ,
ಹಾ,
ಸ್ವಲ್ಪ ಸ್ವಲ್ಪ
ಆಯ್ತು ಆಯ್ತು ಓಕೆ.
ಒಳ್ಳೇದಾಗಿದೆ ಆಯ್ತಾ. ಹ್ಮ್, ಓಕೆ. ಹ್ಮ್, ಇದೀಗ ಎಷ್ಟೊತ್ತು ಪಲ್ ಇದು ಕಾಯಿ ತುರಿ ಹಾಕಿ ಒಂದೆರಡು ನಿಮಿಷ ಅಲ್ಲ?
ಅದು ಸ್ವಲ್ಪ ಒಳ್ಳೆ ಪರಿಮಳ ಬರ್ತದೆ.
ಹಾ ಹಾ
ರುಚಿಗೆ ತಕ್ಕ ಉಪ್ಪು,
ಓಕೆ, ರುಚಿಗೆ ತಕ್ಕ ಉಪ್ಪು. ಹ್ಮ್,
ಮತ್ತೆ ಸ್ವಲ್ಪ ಇದು ಸ್ವಲ್ಪ ಸಣ್ಣ ಇದು ಪೀಸ್ ಇದು ಕಸೆ ಇದು
ಸಣ್ಣ ತುಂಡು. ಇದು ಪಾಪ ನಾಲ್ಕು ಗಂಟೆಗೆ ಹೇಳುದು ಹುಡುಗಿ. ಇದು ಇದು
ಹಾ ಅದು ಜಾಸ್ತಿ ಮಾಡಿದ್ರೆ ಹೀಗೆ ಆಗುತ್ತು.
ಇದು ಕಷಾಯ, ಬೆಲ್ಲವಾ? ಬೆಲ್ಲ ಹಾಕು.
ಮಕ್ಕ ಗೋಡು ಗೋಡು ಮೊಣೆ ತಸಿಲ್ಲ, ಬೆಲ್ಲ ಮೊಣೇನಿ ಅಷ್ಟೇ.
ಹಾ, ಮಂಡೆಗೊಂದು ಕೊಟ್ಟಿ ಕೊಡ್ಬೇಕು. ನಾಲ್ಕು ಗಂಟೆಗೆ ಹೇಳ್ತಾಳಂತೆ, ನಾಲ್ಕು ಗಂಟೆ. ಹಾ, ಸ್ವಲ್ಪ ನೀರು
ಸ್ವಲ್ಪ ನೀರು, ಒಂದೆರಡು ನಿಮಿಷ ಕುದಿಯುವ ತನಕ ಮುಚ್ಚಿಡುವ.
ಹ್ಮ್ ತಗೊಳ್ಳಿ ಮುಚ್ಚಳ ಓಪನ್ ಮಾಡಿ. ವಾವ್, ಎಂತ ಪರಿಮಳ ಮಾರ ಇದು, ಭಾರಿ ಚಂದ ಪರಿಮಳ ಬರ್ತಾ ಉಂಟು, ಸೂಪರ್ ಆಯ್ತಾ?
ನಾನು ಮಾಡಿದ್ದಲ್ಲ ಹಾಗೆ ಆಯ್ತು, ಅಭ್ಯಾಸ ಇತ್ತು, ನಾನು ಮಾಡಿದ್ದಲ್ಲ ಹಾಗೆ ಆಯ್ತು.
ಆ
ಹಾ, ಮಿಶ್ರಿತ ಇದು ಇವತ್ತು ಎಂತ ಸ್ಪೆಷಲ್ ಇದು?
ಹೌದು, ವಿಶ್ರುತ, ಹೌದು.
ಇದು ಹಲಸಿನ ಹಣ್ಣಿನ upkari, ಸ್ವಲ್ಪ ಟೇಸ್ಟ್ ಮಾಡಿ ಕೊಡು.
ಹಣ್ಣಿದ ಎಲ್ಲಿಂಟು?
ತಗೊಳ್ಳಿ ಪ್ಲೇಟ್.
ಇಲ್ಲಿ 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 ಉಂಟು.
ಹ್ಮ್ ಸ್ವಲ್ಪ ಹಲಸಿನ ಹಣ್ಣು ಇನ್ನೂ ಸಹ ಸ್ವಲ್ಪ ಗಟ್ಟಿ ಇರ್ಬೇಕಿತ್ತ ಅಲ್ಲ?
ಹ್ಮ್ ಥೋಡೆ ತಿಳು ಶೀಲ್ಸ್ತಾನ
ಹೌದಾ?
ಹಾ, ಇದು ಸ್ವಲ್ಪ ಈಗ ಅಂದ್ರೆ ಮಳೆ ಮಳೆಗಾಲದಲ್ಲ.
ಹಾ, ಸ್ವಲ್ಪ ಹಣ್ಣು ಜಾಸ್ತಿ ಆಯ್ತು.
ಜಾಸ್ತಿ
ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ್ದೀರಲ್ಲ,
ಹೌದು
ಮಕ್ಕಳಿಗೆಲ್ಲ ಇದು ತುಂಬ ಇಷ್ಟ ಆಗ್ಬೋದಲ್ಲ?
ಹೌದು. ಹೇಗಾಗಿದೆ? ಖಾರ ಸಿಹಿ ಎಲ್ಲ ಟೇಸ್ಟ್.
ಸೂಪರ್ ಸೂಪರ್. ಹಲಸಿನ ಹಣ್ಣಿನ ಪರಿಮಳ ಎಲ್ಲ ಒಳ್ಳೆ ಬರ್ತಾ ಉಂಟು, ಘಮ ಘಮ ಅಂತ.
ಕಮ್ಮ
ಈಗಿನ ಕಾಲದ ಕೆಲವು ಮಕ್ಕಳಿಗೆ ಹಲಸಿನ ಹಣ್ಣು ಅಂತ ಹೇಳಿದ್ರೆ ಆಗುದಿಲ್ಲ ನಿಜವಾಗಿ. ನನ್ನ ಮಗ ಅಂತೂ ಹಲಸಿನ ಹಣ್ಣು ತಿನ್ನುವುದೇ ಇಲ್ಲ.
ನೂಡಲ್ಸ್ ನೂಡಲ್ಸ್
ಆದ್ರೆ ಈ ತರ ಮಾಡಿಕೊಟ್ರೆ ತಿನ್ಬೋದು, ನೀವು ಟ್ರೈ ಮಾಡಿ.
ಹೌದು ಅಲ್ಲ, ಅರ್ಜುನಿಗೆ ಸರ್ವನಿಗೆ ಒಂದು ಕೊಟ್ಟು ನೋಡುವ ಈಗ.
ಹ್ಮ್
ಇದು ಉಪವಾಸಕ್ಕೆ ಸಾಕ್ತದಂತೆ.
ಹೌದು, ಉಪವಾಸ ಎಲ್ಲ ಇರುವಾಗ ಮಾಡ್ಬೋದು. ಇದಕ್ಕೆ ನಂಗೆ ಅನಿಸ್ತದೆ ಸ್ವಲ್ಪ ಇನ್ನೂ ಸಹ ಗಟ್ಟಿ ಗಟ್ಟಿ ಹಲಸಿನ ಹಣ್ಣಿದ್ರೆ ಒಳ್ಳೇದಿತ್ತ ಅಲ್ಲ, ಮೆದು ಮೆದು ಆಗ್ತದೆ.
ದೂರ ಗಟ್ಟಿ ಗಟ್ಟಿ ಹೌದು, ಇಲ್ಲದಿದ್ರೆ ಸ್ವಲ್ಪ ಹೀಗೆ ಮೆದು ಮೆದು. ಹೌದು. ಹ್ಮ್ ಸೂಪರ್.
ಹ್ಮ್ ಬಾರಿ ಚಂದಾಗಿದೆ, ಸೂಪರ್ ಆಗಿದೆ. ಹೀಗೆ ಹಲಸಿನ ಹಣ್ಣು ತಿನ್ನೋದಕ್ಕಿಂತ ಇದನ್ನು ಮಾಡಿ ತಿನ್ಬೋದಲ್ಲ.
ಹೌದು, ಹಲಸಿನ ಹಣ್ಣು ಸ್ವೀಟ್ ಕಮ್ಮಿ ಇದ್ರೆ ಈ ಈ ತರ ಮಾಡಿ ತಿನ್ಲಿಕ್ಕೆ ಒಳ್ಳೆ ಆಗ್ತದೆ.
ಖಾರ ಹೌದು, ಒಗ್ಗರಣೆ ಹಾಕ್ಬೇಕು. ಓಕೆ ಫ್ರೆಂಡ್ಸ್, ನೀವು ಖಂಡಿತವಾಗಿ ಈ ರೆಸಿಪಿಯನ್ನ ಟ್ರೈ ಮಾಡಿ. ಮತ್ತೆಂತಾದ್ರೂ ಹೇಳಲಿಕ್ಕುಂಟಾ ನಿಮ್ಗೆ?
ಹೇಳಲಿಕ್ಕುಂಟು.
ಹಾ ಹೇಳಿ.
ಅದು ನಾಲ್ಕು ಗಂಟೆ
ಹಾ, ನಾಲ್ಕು ಬರು ನಾಲ್ಕು ಗಂಟೆ ಎಲ್ಲ ಇದ್ದ.
ನಾಲ್ಕು ಗಂಟೆ ಎಂತ ಸಹ ಇಲ್ಲ, ನಾಲ್ಕು ಗಂಟೆ ಅಮ್ಮ ಮಾಡುದೆಲ್ಲ, ನಾನು ಮಾಡುದಿಲ್ಲ ಅಂತಲ್ಲ, ಆದ್ರೂ ಹೇಳುದು ಲೇಟ್.
ಹಾ, ಅದು ನಾಲ್ಕು ಗಂಟೆ. ಹಾ ಹಾ
ನಾನು ಹೇಳ್ತೇನೆ, ಈಗ ರಜೆ ನಂಗೆ, ನಂಗೆ ಇನ್ನೂ ಸಹ ಕಾಲೇಜ್ ಸ್ಟಾರ್ಟ್ ಆಗ್ಲಿಲ್ಲ, ಮುನ್ನ ಇಂಜಿನಿಯರ್ ಮಾಡುದಿಲ್ಲ,
ಹ್ಮ್ ಹ್ಮ್ ಇಂಜಿನಿಯರಿಂಗ್ ಅಲ್ಲ, ಪರವಾಗಿಲ್ಲ, ಇನ್ನೂ ಸಹ ಟೈಮ್ ಉಂಟಾ ನಿಮ್ಗೆಲ್ಲ, ಕಲಿಬಹುದು ಕೆಲಸ, ಕಲ್ತಷ್ಟುಂಟು ಕೆಲಸ, ಇನ್ನು ಸಹ ಟೈಮ್ ಎಲ್ಲ ಉಂಟು ನಿಮ್ಗೆ.
ಹಾಗೆ ಹಾಗೆ ಮಾಡುದೆಲ್ಲ.
ಹ್ಮ್ ಅಭ್ಯಾಸ ಆಗ್ಬೇಕು ಮುಂದೆಗೆ. ಮತ್ತೆ ನೀವೀಗ ಅಂತ ಕಾಲೇಜ್ಗೆ ಹೋಗುವ ಪ್ರಾಯದಲ್ಲಿ ಎಲ್ಲ ಅಂದ್ರೆ ನೀವು ನೀವೆಲ್ಲ ಮಾಡ್ಲಿಕ್ಕೆ ಜಾಗ್ರತೆ ಇರ್ಬೇಕು, ಗ್ಯಾಸ್ ಹತ್ರ ಎಲ್ಲ.
ಹ್ಮ್ ಹಾ, ನಂಗೆ ಇಷ್ಟ ಆದದೆಲ್ಲ ನಾನು ಮಾಡ್ತೇನೆ.
ಹ್ಮ್ ಚಪಾತಿ ಎಲ್ಲ ಮಾಡ್ತಾರಂತೆ ಅಮ್ಮ ಹೇಳಿದ್ರು.
ಚಪಾತಿ ಮತ್ತೆ ಈ ಟೈಮಲ್ಲಿ ಬೇಕಾದದ್ದು ಸ್ಯಾಂಡ್ವಿಚ್, ಮ್ಯಾಗಿ, ಪಿಜ್ಜಾ, ಬರ್ಗ ಅದೇ ಅದೆಲ್ಲ ನಾನು ನನಗೆ ಬೇಕಾದದ್ದು ನಾನು ಮಾಡ್ತೇನೆ.
ಹಾ ಹ್ಮ್
ಪಾಸ್ತಾ ಅದೆಲ್ಲ ನಾನು ನಾನು ಮಾಡಿ.
ಹೌದಾ?
ಇದು ಈಗ ನಮಗೆ ಟ್ರೆಡಿಷ್ನಲ್, ನಮ್ಮ ಟ್ರೆಡಿಷ್ನಲ್ ಬೇಕಾದದ್ದು ಅಷ್ಟು ಸಾಂಬಾರ್, ಇದು ಸಾರು ಮತ್ತೆ ಅನ್ನ ಒಂದು ಮಾಡಲಿಕ್ಕೆ ಗೊತ್ತು, ಅಷ್ಟು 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 ಗೊತ್ತುಂಟು, ಅಷ್ಟು ಗೊತ್ತುಂಟು ಅಷ್ಟೇ.
ಹಾ ಹಾ ಪರವಾಗಿಲ್ಲ, ಅಷ್ಟಾದ್ರೂ ಓಕೆ. ಹಾ ಆಯ್ತು. ಹಾ, ಈ ಪ್ರಾಯದಲ್ಲಿ ಈಗ ಪರವಾಗಿಲ್ಲ ನಿಮ್ಗೆ, ಇನ್ನು ಇನ್ನು ಕಲಿತಾ ಕಲಿತಾ ಉಂಟಲ್ಲ ಟೈಮ್.
ಇಷ್ಟು. ಹ್ಮ್ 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 ಚಾ ಕಾಫಿ ಹಾ ಚಾಯ ಕೊರತ್.
ಹಾ ಹಾ ಚಹಾ ಕಾಫಿ ಎಲ್ಲ ಮಾಡ್ತಾಳೆ, ಪರವಾಗಿಲ್ಲ.
ಹ್ಮ್ ಹಾ
ನಾವು ತುಂಬಾ ಬೇರೆಯವರ ಮೇಲೆ ಡಿಪೆಂಡ್ ಆಗ್ಬಾರ್ದು, ನಮ್ಗೆ ಒಂದು ಸ್ವಲ್ಪ ಆದ್ರೂ ಗೊತ್ತಿರ್ಬೇಕು ಅಂತ ಅಷ್ಟೇ.
ಹ್ಮ್ ಹೌದು.
ಓಕೆ,
ಹ್ಮ್
ಸೂಪರ್. ಹೇಗಾಗಿದೆ ಅಂತ ಹೇಳಿದ್ರೆ ಸ್ವರ್ಗ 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 ಸೂಪರ್ ಆಗಿದೆ ಆಯ್ತಾ.
ಸ್ವರ್ಗ ಸ್ವರ್ಗ.
ನಿಜವಾಗ್ಲು ತುಂಬಾ ಚೆನ್ನಾಗಿದೆ, ಸ್ವರ್ಗವೇ ಅಂತ ಹೇಳ್ಬೋದು. ನೋಡಿ, ಮಾತಾಡ್ತಾ ಮಾತಾಡ್ತಾ ನಾನೆಲ್ಲ ತಿಂದು ಬಿಟ್ಟೆ. ಓಕೆ, ದೀಪ್ತಿ ಪೈ ಅವರೇ, ನಿಮ್ಗೂ ತುಂಬ ಹೃದಯದ ಧನ್ಯವಾದಗಳು. ನೀವು ಈ ರೆಸಿಪಿಯನ್ನ ನೆನಪಿಸಿ ನಮ್ಮ Kinis Vasariಯಲ್ಲಿ ಮಾಡಿ ಅಂತ ಕೂಡ ನೀವು ಹೇಳಿದಕ್ಕೆ. ಆಕ್ಚುಲಿ ನಿಮ್ಗೆ ನಾನು ವಿಡಿಯೋ ಮಾಡುವ ಅಂತೇಳಿ ಬನ್ನಿ ಅಂತ ತುಂಬಾ ಸಲ ಕರೆದೆ, ಆದ್ರೆ ಅದಾಗ್ಲಿಲ್ಲ. ಇವತ್ತು ಸಹ ಕಾಲ್ ಮಾಡಿದ್ದೆ, ನಿಮ್ಗೆ ಟೈಮ್ ಇರ್ಲಿಲ್ಲ. ಆದ್ರೆ ನಮ್ಮ ವಿಶ್ರುತ ಕಿಣಿಯವರು ಅವರ ಮನೆಯಲ್ಲಿ ಅವರಮ್ಮ ಕೂಡ ಯಾವಾಗ್ಲೂ ಮಾಡ್ತಾ ಇರ್ತಾರೆ, ನನ್ನಮ್ಮ ಕೂಡ ಮಾಡ್ತಾರೆ. ಅವರಿಗೆ ನಾನು ಕಾಲ್ ಮಾಡಿ ಈ ರೆಸಿಪಿಯನ್ನ ಕೇಳಿದಕ್ಕೆ ಹೌದು ನಮ್ಗೆ ಗೊತ್ತುಂಟು ಅಂತ ಹೇಳಿದ್ರು. ಹಾಗೆ ಮಗಳನ್ನ ಕಳಿಸಿಕೊಟ್ಟಿದ್ದಾರೆ ಅನಿತಕ್ಕ ಅವರಿಗೆ. ಹಾಗೆ ವಿಶ್ರುತ ಬಂದು ಇಷ್ಟು ಒಳ್ಳೆ ರೆಸಿಪಿಯನ್ನ ನಿಮ್ಗೆ ಹೇಳಿಕೊಟ್ಟಿದ್ದಾರೆ ಈಗ. ಓಕೆ, ಖಂಡಿತ ಈ ರೆಸಿಪಿಯನ್ನ ಟ್ರೈ ಮಾಡಿ. ಹಾಗೆ Kinis Vasari ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.
Bye bye.
ಹಾಂ,
ನೀವು ಮಾಡಬೇಡಿ, ಗಲೀಜುಂಟು ಸ್ಮೆಲ್ ಎಲ್ಲ ಹಂಗೆ.
ಕಷ್ಟ ಗೋ
Super.
Ten out of ten.
ಏ ಟೆನ್ ಅಂತ ಔಟ್ ಆಫ್ Ten ಕೈ.
Ten out of ten.
ಹಾಂ, ನೈನ್ ಮಾ ten Y ಮಾ ಬಾರ್ಲ ಇದೆಲ್ಲ ನಂಗೋ ಅಥರ್ವ
Ten out of ten. ಹಂಗೆ ಅರ್ಜುನ್
Krishna.
ತಪಣಸು ಕೈನ.
ಹ್ಮ್ ಸಂಜನಾ.
ಆ ಫೋನ್ ಹಾಕಿ ಆಕ್ಸಿಜನ್.
ಹೇಗಾಗಿದೆ ಅಥರ್ವ? ಒಳ್ಳೆ ಆಗಿದಾ? ವಿಶ್ರುತಕ್ಕವೇ ಮಾಡಿದ್ದು ಒಳ್ಳೇದಾಗಿದೆ ಅಲ್ಲ?